ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಸೋಮರಾಜ್ HULIBALLI, HULIBALLI STUDIOSಇಂದ ಮಾತಾಡ್ತಾ ಇದ್ದೇನೆ. ಅಪರೂಪದ ಜನ, ಅಪರೂಪದ ವ್ಯಕ್ತಿಗಳನ್ನು ತೋರಿಸ್ತಕ್ಕಂಥ ನಮ್ಮ HULIBALLI STUDIOSಗೆ ಸ್ವಾಗತ. ಎಸ್ ಸ್ನೇಹಿತರೆ, ನಾನು ಇವತ್ತು ಕೊಂಜವಳ್ಳಿ ಎಂಬ ಗ್ರಾಮದಲ್ಲಿದ್ದೇನೆ. ಕೊಂಜವಳ್ಳಿಯ ಗ್ರಾಮ ಪಂಚಾಯತ್ ಭಾನ್ಕುಳಿ ವ್ಯಾಪ್ತಿಗೆ ಸೇರಿದ ಕೊಂಜವಳ್ಳಿ ಊರಿದು. ಇಲ್ಲಿ ಒಂದು ವಿಶೇಷ ಇದೆ, ಏನು ಅಂದರೆ ಇಲ್ಲಿ ಕಣಪಗಾರು ಗ್ರಾಮದಲ್ಲಿ ಒಂದು ಶತಾಯುಷಿ ಆ, ಮಹಿಳೆ ಇದ್ದಾರೆ ಅಂತ ಹೇಳೋದು ಕೇಳ್ಪಟ್ಟೆ. ಅವರನ್ನು ಮಾತಾಡ್ಸೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಲೆಟ್ಸ್ ಅಲ್ಲಿಗೆ ಹೋಗೋಣ ಬ ನೋಡಿ, ಇದು ಕೊಂಜವಳ್ಳಿ. ಕೊಂಜವಳ್ಳಿಯಿಂದ ದಬ್ಬೆ, ಕಡಕೋಡು, ಚಪ್ಪರಮನೆ, ಗುಡುಬುಲ್ಲು ಅಂತ ದಾರಿ ಇದೆ. ಈ ಗುಡುಬುಲ್ಲು ಎಂಬ ಊರಿಗೆ ನಾವು ಈಗ ಹೋಗಬೇಕು. ಗುಡುಬುಲ್ಲಿಗೆ ಹೋಗಬೇಕು ಅಂದರೆ ಇದೇ ರಸ್ತೆಯಲ್ಲಿ ನಾವು ಸಾಗಿ ಹೋಗಬೇಕು. ಹಿಂದಿನ ಜನರ ಆಚಾರ ವಿಚಾರ, ಆಹಾರ ಪದ್ಧತಿ ಹೇಗಿತ್ತು? ಹಿಂದಿನ ಕಾಲದಲ್ಲಿ ಮನೆಯೇ ಒಂದು ಆಸ್ಪತ್ರೆಯಾಗಿತ್ತು. ಆದರೆ ಇವತ್ತು ಆಸ್ಪತ್ರೆಯೇ ಮನೆಯಾಗಿದೆ, ಮನೆಯೇ ನೆಂಟರ ಮನೆಯಾಗಿದೆ ಅಂತ ಹೇಳೋದಕ್ಕೆ ನಮಗೆ ಒಂಥರ ನಾಚಿಕೆ ಆಗ್ತಾ ಇದೆ. ಯಾಸ್ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಶತಾಯುಷಿ ಮಂಜಮ್ಮ ಇವರನ್ನು ಮಾತಾಡಿಸ್ತೇನೆ. ಅವರು ಹೇಗೆ ತಮ್ಮ ಆರೋಗ್ಯ ಕಾಪಾಡಿಕೊಂಡು ಬಂದರು, ಅವರ ಜೀವನ ಶೈಲಿ ಹೇಗಿತ್ತು, ಅವರ ಬಾಯಲ್ಲೇ ಕೇಳೋಣ ಬನ್ನಿ. Let's go. ನಾನು ಈಗ ಗುಡುಬುಲ್ಲಿಗೆ ಹೋಗ್ತಾ ಇರೋ ದಾರಿಯಲ್ಲಿ ನಮ್ಮ ಈ HULIBALLI ಎಂಬ ಊರಿನಲ್ಲಿ ಒಬ್ಬರನ್ನ ಮಾತಾಡಿಸ್ತೇನೆ. ನೋಡೋಣ ಅವ್ರು ಏನಂತಾರೆ ಅಂತ ಹೇಳಿ. ಸರ್ ನಮಸ್ತೆ, ನನ್ನ ಹೆಸರು ಸೋಮರಾಜ್ ಅಂತ ಹೇಳಿ, HULIBALLI STUDIOSಇಂದ, ನಿಮ್ಮೂರಿನವನೇ.
ನಮಸ್ತೆ.
ನಿಮ್ಮ ಹೆಸರು?
ಈಶ್ವರ.
ಈಶ್ವರ ಅಂತ. ನೀವೇನು ಕೆಲಸ ಮಾಡ್ಕೊಂಡಿದ್ದೀರಿ?
ನಾವು ರೈತರು.
ರೈತರು. ಇಲ್ಲಿಂದ ಗುಡುಬುಲ್ಲು ಅನ್ನೋ ಊರು ಎಷ್ಟು ದೂರ ಆಗುತ್ತೆ?
ಸುಮಾರು ಎರಡು ಕಿಲೋಮೀಟ್ರ್ ಆಗುತ್ತೆ.
ಎರಡು ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಆ, ಅಲ್ಲಿ ಶತಾಯುಷಿ ಮಂಜಮ್ಮ ಅಂತ ಇದ್ದಾರಂತ, ಹೌದಾ? ಮಂಜಮ್ಮ, ಅವ್ರಿಗೆ ಎಷ್ಟು ವಯಸ್ಸಾಗಿದೆ ಸುಮಾರು?
ಹೌದು ಹೌದು. ಅವ್ರಿಗೆ ಸುಮಾರು ನೂರು ವರ್ಷ ದಾಟಿದಾವೆ ಈಗ.
ಅವ್ರನ್ನ ಒಂದ್ಸಲ ಮಾತಾಡಿಸ್ಬೇಕಿತ್ತು, ಅದಕ್ಕೆ ಬಂದೀವಿ ನಾವಿಲ್ಲಿ.
ಹೋಗೋಣ.
ಹಾಂ, ಸರಿ ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ನಾನು ಈಗ ಶತಾಯುಷಿ ಮಂಜಮ್ಮ ಅವರ ಮನೆ ಹತ್ರ ಇದ್ದೀನಿ. ಅವ್ರ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಅವರನ್ನು ಭೇಟಿ ಮಾಡಿ ನಾನು ನಿಮ್ಗೆ ಅವ್ರನ್ನ ಮಾತಾಡಿಸ್ತೀನಿ.
ನೋಡಿ ಸ್ನೇಹಿತರೆ, ಇದು ಮಂಜಮ್ಮ ಅವರ ಮನೆ. ಇಲ್ಲಿ ಮಂಜಮ್ಮ ಅವರ ಸೊಸೆ ಇದ್ದಾರೆ, ಅವ್ರನ್ನ ಕೇಳೋಣ. ಮಂಜಮ್ಮ ಎಲ್ಲಿದ್ದಾರೆ? ಇದ್ದಾರಾ ಮನೇಲಿ?
ಹೌದು, ಇದ್ದಾರೆ.
ಎಷ್ಟು ಅವ್ರಿಗೆ ವಯಸ್ಸು?
ವಯಸ್ಸು ತೊಂಬತ್ತೈದೇನ,
ನೂರು ವರ್ಷ.
ನೂರು ವರ್ಷ ಆಗಿದೆಯಾ?
ಒಂದು ನೂರು ನೂರು ವರ್ಷದ ಹತ್ರನೇ.
ಹ್ಞೂ ಹ್ಞೂ ನಿಮ್ಮ ಹೆಸರೇನು?
ಶಶಿಕಲಾ.
ಎಷ್ಟು ಓದಿರಿ ನೀವು?
ನಾವೊಂದು ನಾಲ್ಕನೇ ಕ್ಲಾಸ್ ಓದೀವಿ.
ಹಾಂ ಹಾಂ. ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ?
ನಮ್ಮ ಮನೆಯವರು ಕೂಲಿ ಕೆಲಸ, ಬೇಸಾಯ ಕೆಲಸ.
ಹ್ಞೂ.
ಹಾಂ.
ಇವ ಇವನು ಇವ್ರು ಯಾರು?
ನನ್ನ ಮೊಮ್ಮಗಳು ಅವಳು.
ಹಾಂ ಹಾಂ.
ಹ್ಞೂ.
ಅಜ್ಜಿಗೆ ಏನಾಗ್ಬೇಕು ಇವಳು?
ಅಜ್ಜಿಗೆ ಮರಿಮಗಳು.
ಮರಿಮಗಳು.
ಹಾಂ.
ಹಾಂ. ಇವನ ಹೆಸರೇನಾ? ನಿನ್ನ ಹೆಸರೇನು?
ಓ ಹೇಳ ಮಗ, ವೈಭವನ ವೈಭವ್
ವೈಭವ್. ನಿಮ್ಮ ಅಪ್ಪಾಜಿ ಹೆಸರೇನು?
ಹೇಳ ಮಗ. ಪುಷ್ಪರಾಜನ.
ಏನು ಕೆಲಸ ಮಾಡ್ತಾರೆ ಅವರು?
ಅವರು ಕೂಲಿ ಕೆಲಸ.
ಹಾಂ
ಹಾಂ
ಸರಿ, ಹಂಗಾದ್ರೆ ಅಜ್ಜಿನ ಒಂಚೂರು ಮಾತಾಡ್ಸ್ಬೇಕಿತ್ತು, ಅದಕ್ಕೆ ಬಂದಿವಿ.
ಹಾಂ.
ಎಲ್ಲಿದ್ದಾರೆ?
ಅಜ್ಜಿ ಇಲ್ಲೇ ಇದ್ದಾರೆ, ಆ ಕಡೆ ಕಟ್ಟೆ ಮೇಲೆ ಕುತ್ಕೊಂಡಿದ್ದಾರೆ.
ಹಾಂ, ಹಿಂಗೆ ತಿರುಗ್ತಾ ಇರ್ತದೆ. ಇವತ್ತು ನಾವು ಮಂಜಮ್ಮವ್ರ ಮನೆ ಇದ್ದೀವಿ. ಮಂಜಮ್ಮರೇ ನಮಸ್ಕಾರ, ಆರಾಮಿದ್ದೀರಾ?
ಹಾಂ ಹಾಂ ಆರಾಮಿದ್ದೀನಪ್ಪ.
ಊಟ ಆಯ್ತಾ?
ಹಾಂ.
ಏನು ಊಟ ಮಾಡಿದ್ರಿ?
ಮೀನು ಊಟ.
ಸ್ವಲ್ಪ ದೊಡ್ಡಕ್ಕೆ ಮಾತಾಡಿ. ಏನು ಊಟ? ಮೀನು ಊಟ.
ಹಾಂ.
ಎಂತ ಮೀನು?
ಒಟ್ಟು ಮೀನು.
ಎಲ್ಲಡಿಕೆ ಹಾಕ್ತೀರಾ ನೀವು?
ಹಾಂ.
ಹ್ಞೂ ಹ್ಞೂ. ಎಷ್ಟು ನಿಮ್ಗೆ ವಯಸ್ಸೀಗ? ನೂರಾಗಿದೆಯಾ?
ಹ್ಞೂ.
ತೊಂಬತ್ತೈದು, ನೂರು ನೂರು ವರ್ಷ ಆಗಿದೆ.
ಹಾಂ.
ಹಾಂ ಹಾಂ. ನಿಮ್ಮ ಹಿಂದಿನ ಕಾಲದಲ್ಲಿ ಆಹಾರ ಪದ್ಧತಿ ಹೆಂಗಿತ್ತು? ಎಂತೆಂಥ ಆಹಾರಗಳು ನೀವು ತಿಂತಾ ಇದ್ರಿ? ನಿಮ್ಮ ಆರೋಗ್ಯದ ಗುಟ್ಟೇನು?
ಮನೆಗಿದ್ಬಿಟ್ಟು ಏನೂ ಇಲ್ಲ. ಈಗಿನವ್ರ ಮನೆದು ನೋಡಿ ಆಗಿನ ನೋಡಿದ್ರೆ ಏನೇನೋ ಐತಿ.
ಹ್ಞೂ
ಹೇಳಿ.
ಹೇಳಿ.
ಹಾಂ.
ನಿಮ್ಮ ನಿಮ್ಮ ಮೂಲ ಊರು ಯಾವುದು?
ಅಂದರೆ ಊರು.
ಹಾನಗೆರೆ.
ಹಾಂ.
ಎಲ್ಲಿ ಅದು?
ಅದು ಕೂಡ್ಲಿ ಮಠದ ಹತ್ತಿರ ಬಂತು.
ಪುರ್ಲಿ ಮಠ,
ಹಾಂ.
ಕೂಡ್ಲಿ ಕೂಡ್ಲಿ ಮಠ.
ಕೂಡ್ಲಿ ಮಠನಾ?
ಕೂಡ್ಲಿ ಮಠ.
ಕೂಡ್ಲಿ ಮಠದ ಹತ್ರ ನಿಮ್ಮ ಮೂಲ ಊರಿದೆ.
ಹ್ಞೂ.
ಅಲ್ಲಿಂದ ನೀವು ಡ್ಯಾಮ್ ಕಟ್ಟಿದ ಮೇಲೆ ಇಲ್ಲಿಗೆ ಬಂದು ವಾಸ ಆಗಿದ್ದೀರಿ, ಹೌದಾ?
ಬ ಇಲ್ಲಿಗೆ ಬಂದ್ವಿ. ಹಾಂ.
ನಿಮ್ಗೆ ಎಷ್ಟು ಮಕ್ಕಳು?
ನನಗೆ ಎರಡು ಗಂಡು, ಎರಡು ಹೆಣ್ಣು.
ಹ್ಞೂ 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 ನಾಲ್ಕು.
ನಾಲ್ಕು. ಹಾಂ.
ಅವರಿಗೆಲ್ಲ ಮಕ್ಕಳಾಗಿ ಮೊಮ್ಮಕ್ಕಳು ಮರಿಮಕ್ಕಳು ಹುಟ್ಟಿದ್ದಾರೆ.
ಹಾಂ.
ಅವರಿಗೆಲ್ಲ ಕೆಲವು ಮದುವೆ ಆಗಿದೆ.
ಹಾಂ, ಎಲ್ಲಕ್ಕೂ ಆಗಿದೆ.
ಎಲ್ಲರಿಗೂ ಮದುವೆ ಆಗಿದೆಯಾ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಡ್ಯಾಮ್ ಕಟ್ಟಿ ಡ್ಯಾಮ್ ಕಟ್ಟಿದ ಮೇಲೆ ಇಲ್ಲಿಗೆ ಬಂದ್ರಿ.
ಹ್ಞೂ.
ಹ್ಞೂ. ನೀವೇನು ಎಲ್ಲಡಿಕೆ ಹಾಕ್ತೀರಿ?
ಹಾಂ, ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಆರೋಗ್ಯ ಹೆಂಗಿದೆ?
ಈಗಿನ ಹಾಗೆ.
ಒಂದು ಎಲೆ ಅಡಿಕೆ ಹಾಕ್ಬೋದಾ ನಾನು?
ಹಾಂ ಹಾಂ ಹಾಕ್ಬೋದು.
ಹಾಕ್ಬೋದು. ಈಗಿನ ಜನರಿಗೆ
ಹಾಂ.
ಆರೋಗ್ಯದ ಬಗ್ಗೆ ಹೇಳಬೇಕು ಅಂದರೆ ನೀವೇನು ಹೇಳ್ತೀರಿ? ಈ ಈ ಮೂಲಕ ನೀವೇನು ಹೇಳ್ತೀರಿ? ಹೆಂಗಿದ್ದ ಆಹಾರ ತಿನ್ಬೇಕು ಅಂತೀರಿ?
ಈಗಿನ ಜನ್ರಿಗಾ?
ಹ್ಞೂ
ಓ ಅವ್ರದ್ದು ಊಟ ತಿಂಡಿ ಅವ್ರದ್ದೆಲ್ಲ ಹೇಳಕ್ಕೆ ಹೋದರೆ ಹಗಲು ಸಾಲ ರಾತ್ರಿ ಸಾಲ. ನಮ್ಮದು ಆಗ ತಿನ್ನೋದು ಹುಸಿ ಅಕ್ಕಿ ಅನ್ನ, ವಾಟೆ ಹುಳಿ ಸಾರು, ಎಂಥದೋ ಒಟ್ಟು ತಂಬುಳಿ ಸೊಪ್ಪು ಅದೋ ಇದೋ ತಂದು ಅದನ್ನು ತಂಬುಳಿ.
ಹ್ಞೂ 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 ನೀವು ಅವಾಗ ಈ ಸ್ನಾನ ಮಾಡೋದಕ್ಕೆ ಸೋಪೆಲ್ಲ ಯಾವುದು ಉಪಯೋಗಿಸ್ತಾ ಇದ್ರಿ?
ಹ್ಞೂ ಹ್ಞೂ
ಸಂತೂರು, ಲಕ್ಸು ಅದ್ಯಾವುದೂ ಇಲ್ಲ?
ಹಾಂ, ಇವೇ ಸೋಪು ಒಟ್ಟು.
ಹಾಂ, ಏನು ಮತ್ತೆ? ಯಾವ್ದು ಸಿಂಗಿಟ್ಟು ಸೀಗೆ ಸೀಗೆಕಾಯಿ ಪುಡಿ ತಾನೆ?
ಹಾಂ, ಶೇಂಗಕಾಯಿ, ಹಾಗಲಕಾಯಿ.
ಆಮೇಲೆ ಅಂಟಾಳ್ಕಾಯಿ.
ಹ್ಞೂ
ಹಾಂ, ಆಮೇಲೆ
ಹೀಗೆ ಸೋಪು ಅಂದರೆ ಬಟ್ಟೆ ಸೋಪು ಬಟ್ಟೆಗೆ ಹಾಕ್ತೇವೆ.
ಹ್ಞೂ ನೀವು ನೀವು ಹುಟ್ಟಿದಾಗಿನಿಂದ ಎಷ್ಟು ಬಾರಿ ಆಸ್ಪತ್ರೆಗೆ ಹೋಗಿರ್ಬೋದು?
ಹ್ಞೂ ಅದು ಹೆಂಗೆ ಹೇಳೋಕ್ಕಾಗ್ತದೆ?
ಒಂದು ಹತ್ತು ಬಾರಿ ಹೋಗಿರ್ಬೋದಾ? ಸಹಿ.
ಹತ್ತಲ್ಲ, ಜಾಸ್ತಿ ಹೋಗೀನಿ, ಒಂದು ಇಪ್ಪತ್ತು ಬಾರಿ ಹೋಗೀನಿ.
ಹ್ಞೂ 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 ಈಗ ನೋಡಿ, ಈಗ ಈಗಿನ ಜನ್ರೇಷನಲ್ಲಿ ಹೆಂಗಿದೆ ಅಂದರೆ, ಒಂದು ಪ್ರೆಗ್ನೆಂಟ್ ಇದ್ದಾರೆ ಅಂದರೆ ಡಿಲಿವರಿ ಆಗಬೇಕು ಅಂದರೆ ಆಸ್ಪತ್ರೆಗೆ ಹೋಗಬೇಕು.
ಹ್ಞೂ ಆದರೆ ಅದೆಲ್ಲ ಇಲ್ಲ,
ಹ್ಞೂ ಅವಾಗ ಹೆಂಗೆ ಡಿಲಿವರಿ ಮಾಡಿಸ್ತಾಯಿದ್ರು?
ಹೀಗೆ
ಹೆಂಗೆ? ಮನೇಲೇ ಮನೇಲೇ ಡಿಲಿವರಿ ಮಾಡೋದು, ಇಲ್ಲೇ ಆರೋಗ್ಯ ನೋಡ್ಕೊಳ್ಳೋದು, ಆಮೇಲೆ ಮನೆ ಮದ್ದನ್ನೇ ತಿಂದು ಇದು ಮಾಡೋದು.
ಮನೇಲೆ. ಹ್ಞೂ ಹ್ಞೂ ಹ್ಞೂ
ಈಗಿನ ಕಾಲದ ಜನ ಏನು?
ಈಗಿನ ಕಾಲದ ಜನ ಯಾವ ಶುರು ಅಂದ ತಕ್ಷಣ ಆಸ್ಪತ್ರೆ.
ಹಾಂ, ಮೆಡಿಷನ್ನು.
ಹ್ಞೂ ಮೆಡಿಸನ್.
ಹ್ಞೂ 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 ಸರಿ ಸರಿ ಸರಿ, ಆಯಿತು. ತುಂಬ ಧನ್ಯವಾದ. ನಿಮ್ಮ ಹತ್ರ ಮಾತಾಡಿ ಭಾರಿ ಖುಷಿ ಆಯಿತು.
ಹ್ಞೂ
ಮತ್ತೆ ನಿಮ್ಮ ಹತ್ರ ಭೇಟಿ ಮಾಡೋಕೆ ಬರ್ತೀನಿ.
ಹ್ಞೂ
ಅಲ್ಲಿವರೆಗೂ ನೀವು ಆರೋಗ್ಯವಾಗಿರಿ, ಆಯಿತಾ?
ಆಯ್ತು.
ನೋಡಿದ್ರಲ್ಲ ಸ್ನೇಹಿತರೆ, ಈಗ ನಾನು ಮಂಜಮ್ಮ ಅವ್ರನ್ನ ಮಾತಾಡಿಸ್ದೆ, ಅವರ ಆರೋಗ್ಯದ ಗುಟ್ಟು ಬಗ್ಗೆನೂ ಸಹ ಹೇಳಿದ್ರು. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ನೋಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.